Hello everyone, welcome back to my daily cooking vlogs. ನಾನಿಲ್ಲಿ ಶುಕ್ರವಾರದಿಂದ continuous ಆಗಿ ಭಾನುವಾರದ ತನಕದ್ದು ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಶುಕ್ರವಾರ ಸಂಜೆ ಅರೌಂಡ್ 7:30 ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಡಿನ್ನರ್ಗೆ ಅಂತ ಏನೂ ಪ್ರಿಪೇರ್ ಮಾಡಿರಲಿಲ್ಲ. ಸೊ ಹಾಗಾಗಿ ಡಿನ್ನರ್ಗೆ ನಾನು ಪ್ರಿಪೇರ್ ಮಾಡಬೇಕಾಗಿತ್ತು. ಹಿತೈಷ್ಗೆ ನೀನು ಓದ್ಕೋ, ಜೋರಾಗಿ ಓದ್ಕೋಬೇಕು, ನನಗೆ ಕೇಳಿಸ್ಬೇಕು ಅಂತ ಬಿಟ್ಬಿಟ್ಟು ಅಲ್ಲೇ ಡೈನಿಂಗ್ ಟೇಬಲ್ ಮೇಲೆ ಕೂರಿಸಿ ನಾನಿಲ್ಲಿ ಅಡುಗೆ ಮನೆಗೆ ಬಂದಿದ್ದೀನಿ. ರಾತ್ರಿ ಡಿನ್ನರ್ಗೆ ಚಪಾತಿ ಜೊತೆ ಕ್ಯಾಪ್ಸಿಕಮ್, ಆಲೂಗೆಡ್ಡೆ ಮತ್ತು ಬದನೆಕಾಯ್ದು ಪಲ್ಯ, ಅಂದರೆ ಸಬ್ಜಿ ಥರ ಪ್ರಿಪೇರ್ ಮಾಡೋಣ ಅಂತ. ಬೆಳಗ್ಗೆ ಟಿಫನ್ಗೂ ರೈಸ್ ಐಟಮು, ಹಾಗೆಯೇ ಮಧ್ಯಾಹ್ನ ಊಟಕ್ಕೂ ಸಹ ರೈಸ್ ಐಟಮ್ ಮಾಡಿದ್ದೆ. ಸೊ ರಾತ್ರಿನೂ ರೈಸ್ ಬೇಡ ಅಂತ ಅಂದ್ಬಿಟ್ಟು ಚಪಾತಿಗೆ ಪಲ್ಯ ಮಾಡ್ತಾಯಿದ್ದೀನಿ. ಇಲ್ಲಿ ಡ್ರೈ ಸಬ್ಜಿ ಮಾಡೋದಕ್ಕೆ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ, ಕರಿಬೇವಿನ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದು ಸ್ವಲ್ಪ ಈರುಳ್ಳಿನ ಹಾಕಿ ಸ್ವಲ್ಪ ಹಸಿ ವಾಸನೆ ಹೋದಾದ ನಂತರ ಒಂದು ಅರ್ಧ ಕ್ಯಾಪ್ಸಿಕಮ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಜೊತೆಗೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ನೀರಿನಲ್ಲಿ ಹಾಕಿ ಇಟ್ಟಿದ್ದೆ, ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಹಾಕ್ತಾಯಿದ್ದೀನಿ. ಹಸಿ ಬಟಾಣಿ ಹಾಕ್ತಾಯಿದ್ದೀನಿ, ಬರೀ ಒಂದೇ ಒಂದು ಹಿಡಿ ಆಗೋಷ್ಟು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಹಸಿ ಬಟಾಣಿನ ಬೇಯಿಸ್ಕೊಳ್ಳೇ ಇಲ್ಲ, ಹಾಗೆ ಹಾಕ್ಬಿಟ್ಟೆ. ಆಲೂಗೆಡ್ಡೆ ಮತ್ತು ಬದನೆಕಾಯಿ ಏನೋ ಬೆಂದೋಗಿತ್ತು, ಆದರೆ ಹಸಿ ಬಟಾಣಿನೇ ಸ್ವಲ್ಪ ಗಟ್ಟಿ ಗಟ್ಟಿ ಇತ್ತು. ನೀವು ಹಸಿ ಬಟಾಣಿನ ಒಂದು 5-10 ನಿಮಿಷ ಬಿಸಿನೀರಲ್ಲಿ ಕುದಿಸ್ಕೊಂಡು ಬೇಕಾದ್ರೆ ಇದಕ್ಕೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ ಕಂಪ್ಲೀಟಾಗಿ, ಅದು ನಿಮಗೆ ಬಿಟ್ಟಿದ್ದು ತರಕಾರಿ ಆಪ್ಷನಲ್ಲು. ಸ್ವಲ್ಪ ಅರಿಶಿನ ಪುಡಿ ಮತ್ತು ರುಚಿಗೆ ಉಪ್ಪನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ನಾನು ಮೀಡಿಯಮ್ ಫ್ಲೇಮ್ ಮಾಡಿ ಹಾಗೇ ಬಿಡ್ತಾಯಿದ್ದೀನಿ. ಒಂದು 5-10 ನಿಮಿಷ ಹಾಗೆ ಬಿಟ್ಟರೆ ಆಲೂಗೆಡ್ಡೆನೂ ಸಾಫ್ಟ್ ಆಗುತ್ತೆ. ಬದನೆಕಾಯಿ ಮತ್ತು ಕ್ಯಾಪ್ಸಿಕಮ್ ಅಂತೂ ಅಷ್ಟೊಂದು ಏನು ಟೈಮ್ ಹಿಡಿಯೋದಿಲ್ಲ. ಆಲೂಗೆಡ್ಡೆ ಒಂದು ಸಾಫ್ಟ್ ಆಗಿಬಿಟ್ರೆ ನಮಗೆ ಬೇಗನೆ ಸಬ್ಜಿ ಎಲ್ಲ ಪ್ರಿಪೇರ್ ಮಾಡ್ಕೊಬಿಡ್ಬೋದು. ರಾತ್ರಿ ಹೊತ್ತಿಗೆ ಏನಂದರೆ ಈ ರೀತಿ ಡ್ರೈ ಸಬ್ಜಿ ಮಾಡಿದ್ರೆ ಖಾಲಿ ಆಗುತ್ತೆ, ಕಡಿಮೆ ಪ್ರಮಾಣದಲ್ಲಿ ಆಗುತ್ತಲ್ವ, ಆವಾಗ ಖಾಲಿ ಆಗುತ್ತೆ. ನಾವು ನಮ್ಮ ಸೌತ್ ಇಂಡಿಯನ್ ಸ್ಟೈಲ್ನಲ್ಲಿ ಅಂದರೆ ಕರ್ನಾಟಕದ ಸ್ಟೈಲ್ನಲ್ಲಿ ಗೊಜ್ಜು ಥರ ಎಲ್ಲ ಮಾಡೋಕ್ಕೆ ಹೋದರೆ ಕಾಯೆಲ್ಲ ರುಬ್ಬಿ ಹಾಕ್ಬಿಟ್ಟು ಅದು ತುಂಬ ಹೆಚ್ಚಿಗೆ ಆಗಿಬಿಡುತ್ತೆ. ಹಾಗಾಗಿ ನಾನು ರಾತ್ರಿ ಹೊತ್ತು ಮಾಡಬೇಕಾದ್ರೆ ಇದೇ ರೀತಿ ಡ್ರೈ ಸಬ್ಜಿನೇ ಮಾಡ್ಕೊಳ್ಳೋದು. ತರಕಾರಿ ಎಲ್ಲ ಬೆಂದಾದ ನಂತರ ಇದಕ್ಕೆ ಸ್ವಲ್ಪ ಟೊಮ್ಯಾಟೊ ಸೇರಿಸಿದ್ದೀನಿ. ಹಾಗೆಯೇ ಸ್ವಲ್ಪ ಗರಂ ಮಸಾಲ ಮತ್ತು ಖಾರದ ಪುಡಿ, ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಅದು ಖಾರದ ಪುಡಿ ಇದರಲ್ಲಿರುವಂಥ ಹಸಿ ವಾಸನೆ ಅದರದ್ದು ಘಾಟಿರುತ್ತಲ್ಲ ಅದು ಹೋಗೋವರೆಗೂ ಚೆನ್ನಾಗಿ ಮತ್ತೆ ಲಿಡ್ನ ಕ್ಲೋಸ್ ಮಾಡಿ ಕುಕ್ ಮಾಡಬೇಕು. ನಿಮಗೇನಾದರೂ ತುಂಬ ಡ್ರೈ ಅನ್ನಿಸ್ತಾ ಇದೆ, ತಳದಲ್ಲಿ ಅಂಟ್ಕೋತಾ ಇದೆ ಅಂದರೆ ಒಂದೆರಡು ಹಿಡಿ ಆಗುವಷ್ಟು ನೀರನ್ನು ಚುಮುಕ್ಸಿಟ್ರೆ ಅದು ನೀಟಾಗಿ ಏನಿದಾಗೋದಿಲ್ಲ. ಸೊ ಇಲ್ಲಿ ನಾನು ನೀರಿನ ಅಂಶ ಏನೂ ಹಾಕಿರಲಿಲ್ಲ, ಅದರಲ್ಲೇ ಡ್ರೈ ಆಗಲಿ ಎಲ್ಲನೂ ಅಂತ ಬಿಟ್ಟಿದ್ದೆ. ಸೊ ನೋಡಿ, ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಡ್ರೈ ಸಬ್ಜಿ ರೆಡಿಯಾಗಿದೆ. ನಾನು ಇದನ್ನು ತೆಗೆದು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಏಕೆಂದರೆ ಐರನ್ ಪಾತ್ರೆ ಆಗಿರೋದ್ರಿಂದ ಅದರಲ್ಲೇ ಬಿಟ್ಟರೆ ತರಕಾರಿ ಪಲ್ಯ ಎಲ್ಲ ಪೂರ್ತಿ ಕಪ್ಪು ಕಪ್ಪಾದಂಗೆ ಆಗಿಬಿಡುತ್ತೆ, ಅದು ರಿಯಾಕ್ಟ್ ಆಗುತ್ತೆ. ಹುಣಸೆ ಅಂದರೆ ಹುಳಿ ಅಂಶ ಎಲ್ಲ ಹಾಕಿರ್ತೀವಿ ಅಲ್ವಾ ಪಲ್ಯಕ್ಕೆ, ಹಾಗಾಗಿ. ಸೊ ಪಲ್ಯ ರೆಡಿ ಆದ ನಂತರ ಚಪಾತಿನೂ ಸಹ ಬೇಗ ಬೇಗ ಇಲ್ಲಿ ಅರ್ದು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ.
ಇವತ್ತು ನನಗೆ ಮತ್ತು ಹಿತೈಷ್ಗೆ ಇಬ್ಬರಿಗೇ ಡಿನ್ನರ್ ಮಾಡ್ಕೋತಾ ಇರೋದು ನಾನು. ಫಸ್ಟು ಚಪಾತಿ ಕಲಸೇನೋ ಇಟ್ಬಿಟ್ಟಿದ್ದೆ, ಆದರೆ ಪ್ರದೀಪ್ ನಾನು ಊಟಕ್ಕೆ ಬರಲ್ಲ, ನೀವಿಬ್ಬರೇ ಊಟ ಮಾಡ್ಕೊಳ್ಳಿ ಅಂತ ಅಂದಿದ್ರು. ಸೊ ಹಾಗಾಗಿ ನನಗೆ ಮತ್ತು ಹಿತೈಷ್ಗೆ ಇಬ್ಬರಿಗೇ ಇಲ್ಲಿ ಡಿನ್ನರ್ನ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಚಪಾತಿಗೆ ಎಣ್ಣೆ ಹಚ್ಚಿ ಟ್ರಯಾಂಗಲ್ ಶೇಪ್ನಲ್ಲಿ ರೋಲ್ ಮಾಡಿ ಆನಂತರ ಮತ್ತೆ ತೆಳುವಾಗಿ ಅರ್ದಿರ್ತೀನಿ ನಾನು. ಸೊ ಹಾಗಾಗಿ ಮತ್ತೆ ಏನು ನಾನು ಮೇಲ್ಗಡೆ ತುಪ್ಪ ಎಣ್ಣೆ ಎರಡೂ ಕಡೆ ಹಾಕೋದಕ್ಕೆ ಹೋಗೋದಿಲ್ಲ. ಎರಡೂ ಕಡೆ ನೀಟಾಗಿ ಚಪಾತಿ ಬೇಯಿಸಿದಾದ ನಂತರ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಮಾತ್ರ ತುಪ್ಪನ ಮೇಲ್ಗಡೆ ಸ್ಪ್ರೆಡ್ ಮಾಡಿಬಿಟ್ಟು ಮಚ್ಚಿ ಇಟ್ಬಿಡ್ತೀನಿ ಚಪಾತಿನ. ಸೊ ಅದು ತುಪ್ಪ ಹಾಕಿರ್ತೀವಲ್ವ, ಸಾಫ್ಟಾಗೇ ಇರುತ್ತೆ ತಿನ್ನೋವರೆಗೂ, ಏನು ಹಾರ್ಡ್ ಆಗೋದು ಆ ರೀತಿ ಎಲ್ಲ ಆಗೋದಿಲ್ಲ. ಸೊ ಬಿಸಿ ಬಿಸಿ ಚಪಾತಿ ಆಗ್ತಿದ್ದ ಹಾಗೆಯೇ ಹಿತೈಷ್ನು ಸಹ ಬಾ ಡಿನ್ನರ್ ಮಾಡ್ಕೊಬಿಡೋಣ ಅಂತ ಕರೆದು ಅವನಿಗೂ ಸರ್ವ್ ಮಾಡಿ ಕೊಡ್ತಾಯಿದ್ದೀನಿ. ಅವ್ನು ಸ್ವಲ್ಪ ಅಗಲ ಚಪಾತಿ ಆಗಿತ್ತಲ್ವ, ಸೊ ಒಂದೇ ಚಪಾತಿ ಸಾಕು ಮಮ್ಮಿ, ನನಗೆ ಬೇಕಂದರೆ ಇನ್ನೊಂದು ಚಪಾತಿ ಹಾಕಿಸ್ಕೋತೀನಿ ಅಂತ ಅಂದ. ಸೊ ಅವನಿಗೆ ಒಂದು ಚಪಾತಿ, ನನಗೆ ಎರಡು ಚಪಾತಿ ಹಾಕ್ಕೊಂಡು ಇಲ್ಲಿ ಡಿನ್ನರ್ ಮಾಡ್ಕೋತಾ ಇದ್ದೀನಿ. ಜೊತೆಗೆ ಒಂದು ಲೋಟ ಮಜ್ಜಿಗೆ ಇರಲೇಬೇಕು ನಮಗೆ. ಮಜ್ಜಿಗೆ ಅನ್ನ ತಿನ್ನೋದು ಅಷ್ಟಾಗಿ ಕಡಿಮೆ, ಊಟದ ಜೊತೆ ಮಜ್ಜಿಗೆ ಒಂದು ಲೋಟ ನನಗೆ, ಹಿತೇಶ್ಗೆ, ಪ್ರದೀಪ್ಗೆ ಮೂರು ಜನಕ್ಕೂ ಎರಡು ಹೊತ್ತಂತೂ ಇರಲೇಬೇಕು. ಸೊ ಇದು ನೆಕ್ಸ್ಟ್ ಡೇ ವ್ಲಾಗ್, ಅಂದರೆ ಶನಿವಾರದ್ದು ಮಧ್ಯಾಹ್ನದ ಊಟದ ಪ್ರಿಪ್ರೇಷನ್ ಇಲ್ಲಿ ಕಂಪ್ಲೀಟಾಗಿ ಏನು ತೋರಿಸ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಊಟಕ್ಕೆ ಪಲ್ಯ ಮತ್ತು ಕಡಲೆಕಾಳು ಸಾಂಬಾರು ಎಲ್ಲನೂ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ನನಗೆ 2 ದಿನದಿಂದ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಕಾರಣ ನಂಗೆ ಮನೆ ಕ್ಲೀನ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಆಗೋಗಿತ್ತು. 2 ದಿನದಿಂದ ಫುಲ್ ಒಂದು 20 ಸಲ ಸಾರಿಸಿದ್ದೀನೇನೋ ಅಷ್ಟು ಹೇಳ್ಬೋದು. ಒಂದೊಂದು ದಿನಕ್ಕೆ ಐದೈದು ಸಲ ಸಾರಿಸ್ಕೊಂಡು ಬಂದಿದ್ದೀನಿ ಮನೇನ. ಏಕೆ ಅಂದರೆ ಮನೇಲಿ AC fit ಮಾಡಿಸ್ತಾಯಿದ್ರು. ಕೆಳಗಡೆ ರೂಮ್ಗೇನೋ ಆಲ್ರೆಡಿ ನಾವು ಮನೆ ಕಟ್ಟಿಸ್ಬೇಕಾದ್ರೇ ಅದು ಎಸಿಗೆ ಅಂತ ಹೋಲ್ ರೆಡಿ ಮಾಡಿಸಿ ಇಟ್ಟಿದ್ವಿ. ಮೇಲ್ಗಡೆ 2 ರೂಮ್ಗೆ ಏನಾಗಿತ್ತು, ಅದು AC hole ಇರಲೇ ಇರಲಿಲ್ಲ ಔಟ್ಲೆಟ್ಟಿಗೆ. ಸೊ ಹಾಗಾಗಿ ಅವರು AC ಹಾಕೋರು ಬಂದು ಫುಲ್ ಡ್ರಿಲ್ ಮಾಡಿ ಎಷ್ಟು ಧೂಳು ಮಾಡಿದರು ಅಂದರೆ, ಯಪ್ಪಾ ದೇವರೇ, ನನಗೆ ಅದು ನೋಡಿಬಿಟ್ಟು ತಲೆಯೆಲ್ಲ ಕೆಟ್ಟೋದಂಗೆ ಆಗೋಗಿತ್ತು. ಅವತ್ತೆಲ್ಲ ಅವ್ರು ಹೋದ ನಂತರ ಒಂದು 4-5 ಸಲ ಮನೆ ಸಾರಿಸಿದ್ದೀನಿ. ಆಮೇಲೂ ಅಷ್ಟೇ ಒಂದು 4-5 ಸಲ ಮನೆ ಸಾರಿಸಿದ್ದೀನಿ, ಗುಡಿಸಿ ಗುಡಿಸಿ ಅಷ್ಟು ಕ್ಲೀನ್ ಮಾಡಿದ್ದಾಯಿತು. ಸೊ ನೋಡಿ, ಇದು ಆಲ್ರೆಡಿ ಮನೆ ಕಟ್ಟಿಸ್ಬೇಕಾದ್ರೆ ಕೆಳಗಡೆ ಇರೋವಂಥ ರೂಮಿಗೆ ಹೋಲ್ ಮಾಡಿಸಿದ್ವಿ. ಇನ್ನೆರಡು ರೂಮಿಗೆ ಅವ್ರು ಮಾಡ್ಬೇಕಾರಂತೂ ಯಪ್ಪ ಎಷ್ಟು ಗಲೀಜಾಗಿತ್ತು ಅಂದರೆ, ನಾವು ಒಂದೊಂದು ಸಲ ಮನೆ ಕಟ್ಟಬೇಕಾದ್ರೆ ಬಂದು ನೋಡ್ತಾ ಇರ್ತೀವಲ್ಲ ಮನೆ ಹೇಗೆ ರೆಡಿ ಆಗ್ತಾಯಿದೆ ಅಂತ, ಆ ರೀತಿ ಧೂಳು ಹಿಡ್ದೋಗಿತ್ತು. ಸೊ ನೋಡಿ, ಇದು ನೆಕ್ಸ್ಟ್ ಡೇದು ಭಾನುವಾರ ಬೆಳಗ್ಗೆದು ಮತ್ತೆ ವೀಡಿಯೋ ಮಾಡ್ತಾಯಿದ್ದೀನಿ. ಶನಿವಾರ ಇಡೀ ದಿನ ಮನೆ ಸಾರಿಸಿ ಗುಡಿಸಿ ಕ್ಲೀನ್ ಮಾಡಿದ್ದೇ ಆಯಿತು. ಸೊ ನೋಡಿ ಎಷ್ಟು ಕ್ಲೀನಾಗಿದೆ ಅಂತ. ನಾನು ಒಂದು ಸ್ವಲ್ಪ ಧೂಳಿದ್ರೂ ಮನೆಯೆಲ್ಲ ನನಗಾಗಲ್ಲ, ಹಾಗಾಗಿ 2 ದಿನದಿಂದ ಕಂಟಿನ್ಯೂಸ್ ಆಗಿ ಕಂಟಿನ್ಯೂಯೇಷನ್ ವೀಡಿಯೋನ ನಾನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ.
ಸೊ ಭಾನುವಾರ ಬೆಳಗ್ಗೆ ಸ್ವಲ್ಪ ಊರಿಗೆಲ್ಲ ಹೋಗಬೇಕಾಗಿತ್ತು. ಹಾಗೆಯೇ ಪೂಜೆ ಎಲ್ಲ ಮುಗಿಸ್ಕೊಬಿಡೋಣ ಬೇಗ, ಎಲ್ಲ ಕೆಲಸ ಮುಗಿಸ್ಕೊಂಡು. ಅಂದರೆ ಸಂಜೆ ಶನಿವಾರನೇ ಒಂದು 5-6 ಸಲ ಮನೆ ಸಾರಿಸಿದ್ದೀನಿ. ಮತ್ತೆ ನಾನು ಭಾನುವಾರ ಏನೂ ಕೆಲಸ ಮಾಡಲಿಕ್ಕೆ ಹೋಗಲಿಲ್ಲ, ಪದೇ ಪದೇ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಬೆಳಗ್ಗೆ ಎದ್ದೇಳ್ತಿದ್ದ ಹಾಗೆಯೇ ಮೇಲ್ಗಡೆ ಟೆರೆಸಿಗೆ ಬಂದು ಪೂಜೆಗೆ ಹೂವನ್ನೆಲ್ಲ ತಗೊಂಡು ಪೂಜೆ ಮನೇಲಿ ಮುಗಿಸ್ಕೊಂಡು ಊರಿಗೆ ಬಂದಿದ್ದೀವಿ. ಅಂದರೆ ನಮ್ಮ ಅತ್ತೆ ಮನೆಗೆ ಬಂದಿದ್ದೀವಿ, ಪ್ರದೀಪ್ ಅವ್ರ ಅಪ್ಪ ಅಮ್ಮನ ಮನೆಗೆ. ಅಲ್ಲಿ ಮನೆಯಲ್ಲಿ ಪೂಜೆ ಇಟ್ಕೊಂಡಿದ್ರು. ಸೊ ಹಾಗಾಗಿ ಬರಬೇಕಾಗಿತ್ತು ನಾವು. ಭಾನುವಾರದ ದಿನವೇ ಪೂಜೆ ಇಟ್ಕೊಂಡಿದ್ರು. ನಾವು ಬರೋಕ್ಕೆ ಅಂದರೆ ಪ್ರದೀಪ್ಗೆ ಸ್ವಲ್ಪ ರಜೆ ಸಿಗಲಿ, ಬರೋಕ್ಕಾಗಲಿ ಅಂತ ಅಂದ್ಬಿಟ್ಟು ಲಾಸ್ಟ್ ಇಯರು ನಾವು ಬಂದಿರಲಿಲ್ಲ. ಹಾಗಾಗಿ ಭಾನುವಾರ ಇಟ್ಕೊಂಡಿದ್ದಾರಲ್ಲ, ಇನ್ನೇನು ಬೆಳಗ್ಗೆ ಹೋಗಿ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ನಾನು ಸ್ವಲ್ಪ ಲೇಟಾಗೇ ಆಯಿತು ಹೋಗೋದು, ಒಂದು 11:30 ಅಷ್ಟರಲ್ಲೇ ನಮ್ಮ ಅತ್ತೆ ಮತ್ತು ನಮ್ಮ ಅವರ ಅಕ್ಕ ತಂಗಿದಿರೆಲ್ಲ ಸೇರಿಕೊಂಡು ಪೂಜೆಗೆ ಊಟಕ್ಕೆ ಎಲ್ಲನೂ ಸಹ ರೆಡಿ ಮಾಡಿ ಇಟ್ಟಿದ್ದರು. ಸೊ ನಾನು ಹೋಗಲ್ಲಿ ಏನೂ ಮಾಡೋ ಹಾಗೇ ಇರಲಿಲ್ಲ, ಅಲ್ಲಿ ಹೋಗಿ ಬರೀ ಊಟ ಮಾಡ್ಕೊಂಡು ಬಂದಿದ್ದಾಯಿತು. ಇದು ಏನು ಪೂಜೆ ಅಂದರೆ, ಕೆಲವೊಬ್ಬರು ಮಹಾಲಯ ಅಮಾವಾಸ್ಯೆ ಪಕ್ಷದಲ್ಲಿ ಇಡ್ತಾರೆ ನೋಡಿ, ಹಿರಿಯರಿಗೆ ಬಟ್ಟೆ ಇಡೋದು. ಅದನ್ನು ನಮ್ಮ ಕಡೆ ಶಿವರಾತ್ರಿ ಮುಗಿದು ಯುಗಾದಿ ಕಳೆಯೋ ಅಷ್ಟರಲ್ಲಿ ಇಡ್ತಾರೆ. ಸೊ ಹಾಗಾಗಿ ಆ ಪೂಜೆಗೆ ಬಂದಿದ್ದಿದ್ದು. ಎಲ್ಲನೂ ರೆಡಿ ಮಾಡ್ಕೊಂಡಿದ್ರು. ಇಲ್ಲಿ ಸ್ವಾಮಿಗಳೆಲ್ಲ ಬಂದರು, ಅವ್ರಿಗೆ ಪಾದ ಪೂಜೆ ಮಾಡಿ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದಾರೆ. ಸಾಮಾನ್ಯ ಈ ಕಡೆ ಎಲ್ಲ ಮಹಾಲಯ ಅಮಾವಾಸ್ಯೆ ಟೈಮ್ನಲ್ಲೇ ಮಾಡಿಬಿಡ್ತಾರೆ. ಆದರೆ ನಮ್ಮ ಕಡೆ ಈ ಶಿವರಾತ್ರಿ ಮುಗ್ದು ಯುಗಾದಿ ಟೈಮ್ನಲ್ಲಿ ಮಾಡ್ತಾರೆ. ಇನ್ನೊಬ್ಬೊಬ್ಬರ ಕಡೆ ದೀಪಾವಳಿ ಟೈಮ್ನಲ್ಲಿ ಮಾಡ್ತಾರೆ. ಆ ರೀತಿ ಒಂದೊಂದು ಕಡೆ ಹೇಗೆ ಸಂಪ್ರದಾಯ ಇರುತ್ತೆ ಆ ಥರ. ಇನ್ನು ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದ್ವಿ. ಹಾಗೆಯೇ ಭಾನುವಾರ ಸಂಜೆ ಊರಿಂದ ಅಮ್ಮ, ಚಿಕ್ಕಮ್ಮ, ಅಪ್ಪ ಎಲ್ಲರೂ ಬಂದಿದ್ದರು ಹಾಸನಿಗೆ. ಸೊ ಅವರಿಗೆ ಅಂತ ಇಲ್ಲಿ ಬಂದು ರಸಮ್ಮು, ಅನ್ನ ಎಲ್ಲನೂ ನಾನು ಪ್ರಿಪೇರ್ ಮಾಡಿದೆ. ಊರಿಂದನೇ ಪಾಯಸ ಮತ್ತು ವಡೆ, ಕಜ್ಜಾಯ ಎಲ್ಲ ಕೊಟ್ಟು ಕಳಿಸಿದ್ರು. ಸಾಂಬಾರನ್ನು ತೊಗೊಂಡು ಹೋಗು ತೊಗೊಂಡು ಹೋಗು ಅಂತ ಇದ್ದರು. ಸೊ ನಾನು ತರಲಿಲ್ಲ, ಅಲ್ಲೇ ರಸಮ್ ಮಾಡ್ಕೋತೀನಿ ಬಿಡಿ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಬಂದು ಇಲ್ಲಿ ಡಿನ್ನರ್ ಮುಗಿಸಿ ಕೂತಿದ್ದೀವಿ. ಸೊ ಇದಾಗಿತ್ತು 3 ದಿನದ ಕಂಟಿನ್ಯೂಯೇಷನ್ ವ್ಲಾಗ್. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋಲಿ.